ಅಂದ್ರೆ ತಪ್ಪು ಮಾಡಿದವ್ರಿಗೆ ಶಿಕ್ಷೆಗಳು ಆಗ್ತಿಲ್ಲ ಇಲ್ಲಿ. ರೇಪ್ ಮಾಡಿದವ್ರು ಮಾಡ್ತಾನೆ ಇದಾರೆ ಆರಾಮಾಗಿ, ಅವ್ರ ಪಾಡ್ಗವ್ರ ಜೀವನ ನಡೆಸ್ ಕೋರ್ಟಲ್ಲಿ ನಡೀತಾನೆ ಇದೆ. ಎಷ್ಟು ಕೇಸ್ಗಳು ಯಾವ್ದು ಸಾಲ್ವ್ ಆಗಿದೆ ಸರ್? ಅಂತ ಸೌಜನ್ಯ ಕೇಸೇ ಸಾಲ್ವ್ ಆಗಿಲ್ಲ ಇನ್ನ ಇಷ್ಟು ದಿನ ಆದ್ಮೇಲೂ. ಈ ಥರ ಆದಾಗ ಈ ಥರ ನಿಂತ್ಕೊಂಡು, ಯಾಕಂದ್ರೆ ಸರ್ ತುಂಬಾ ನೋವಾಗುತ್ತೆ ಹೆಣ್ಣು ಮಕ್ಳಿಗೆ. ಚಿಕ್ಕ ಚಿಕ್ಕ ಮಕ್ಕಳು ಬಿಡ್ತಿಲ್ಲ ಅಂದ್ರೆ ಅಂತ ಕಚಡಗಳಿಗೆ ಏನ್ ಹೇಳಕ್ಕಾಗುತ್ತೆ? ಕಾನೂನು ನಡೀತಾನೆ ಇರುತ್ತೆ ಕೋರ್ಟ್, ಇವಾಗ ನಾಳೆ ಅಂತ. ತಪ್ಪು ಒಪ್ಕೊಳಕ್ ಅವನೇ ರೆಡಿ ಇರ್ತಾನೆ, ನಾನೇ ಮಾಡಿದ್ದೀನಿ ಅಂತ. ಅವ್ರಿಗೆ ಶಿಕ್ಷೆ ಆಗ್ತಿಲ್ಲ. ಆರಾಮ ಜೈಲಲ್ಲಿ ಊಟ ತಿಂಡಿ ಆಗ್ತಾ ಇದಾರೆ, ಸೇಫ್ಟಿ ಮಾಡ್ತಾ ಇದಾರೆ. ಜೈಲಿರೋದೇನಕ್ಕೆ? ಭದ್ರ ಮಾಡಕ? ತಪ್ಪು ಮಾಡ್ದಿರೋನು ಆರಾಮಾಗಿ ಜೈಲಲ್ಲಿ ಊಟ ತಿಂಡಿ ಹಾಕೊಂಡಿರಾಗ ಅಂತವ್ನಿಗೆ ಯಾಕೆ ಸರ್? ಅಂತವ್ನ ಕೊಲೆ ಮಾಡಿ ಸಾಯಿಸ್ಬೇಕಂತವ್ರನ್ನೆಲ್ಲ. ಒಳ್ಳೆ ಸಿನಿಮಾ ajay rao ಅವರು ಇಂಥದಕ್ಕೆ ಇಂಥ ಸಿನಿಮಾಗೆ ಬಂಡವಾಳ ಹಾಕ್ಬಿಟ್ಟು ಸಿನಿಮಾ ಮಾಡಿದಾರಲ್ಲ, ತುಂಬಾ ಸಂತೋಷ ಆಯ್ತು. ಎಲ್ಲರೂ ಬಂದು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ಸರ್.
Ajay Rao ಅವರು ಒಂದು ದೊಡ್ಡ ಗ್ಯಾಪ್ ಬಳಿಕ Yuddhakanda ಸಿನಿಮಾ ಮೂಲಕ ಥಿಯೇಟರ್ಗೆ ಲಗ್ಗೆ ಇಟ್ಟಿದ್ದಾರೆ. ಸ್ವತಃ ajay rao ಅವರೇ ನಿರ್ಮಾಣ ಮಾಡಿರೋದು ಮತ್ತೊಂದು ವಿಶೇಷ ಅಂತಾನೆ ಹೇಳಬಹುದು. ಕನ್ನಡದಲ್ಲಿ ಕೋರ್ಟ್ ರೂಮ್ ಡ್ರಾಮಾಗಳು ತೀರಾ ಕಡಿಮೆ. ಬಾಲಿವುಡ್ನಲ್ಲಿ ಹೆಚ್ಚಾಗ್ತಿರುವಂತಹ ಈ ಟ್ರೆಂಡ್ ಅನ್ನ ajay rao ಅವರು ಬಹು ಬೇಗನೆ ಫಾಲೋ ಮಾಡಿದಂತೆ ಇದೆ. ಕೋರ್ಟ್ ರೂಮ್ ಡ್ರಾಮಾ OTT ವೇದಿಕೆಗಳಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ಬಾಲಿವುಡ್ನಲ್ಲಿ ನಡೆದ ಚಮತ್ಕಾರ ಸ್ಯಾಂಡಲ್ವುಡ್ನಲ್ಲಿ ನಡೆಯಬೇಕಿದೆ. ಅಂತಹದೊಂದು ಪ್ರಯತ್ನಕ್ಕೆ ajay rao ಕೈ ಹಾಕಿದ್ದಾರೆ. ಕಮರ್ಷಿಯಲ್ ಸಿನಿಮಾಗಳ ಹಿಂದೆ ಬಿದ್ದಿರೋ ಸ್ಟಾರ್ ನಟರಿಂದ ಕೊಂಚ ದೂರ ಸರಿದು ಕಮರ್ಷಿಯಲ್ ಜೊತೆ ಗಂಭೀರ ಸಮಸ್ಯೆಯನ್ನ ಇಟ್ಟುಕೊಂಡು ಬಾಕ್ಸ್ ಆಫೀಸ್ನಲ್ಲಿ ಯುದ್ಧ ಸಾರುವುದಕ್ಕೆ ಮುಂದಾಗಿದ್ದಾರೆ. ಬಹಳ ವರ್ಷಗಳ ಬಳಿಕ ತಮ್ಮ ಸಿನಿಮಾ ಬಿಡುಗಡೆ ಆಗ್ತಿರುವುದರಿಂದ Yuddhakanda ಸಿನಿಮಾವನ್ನ ಭರ್ಜರಿಯಾಗಿ ಪ್ರಚಾರ ಮಾಡಿದ್ರು. ತನ್ನೆಲ್ಲಾ ಸಮಸ್ಯೆಗಳನ್ನ ಪೂರೈಸಿಕೊಂಡು Yuddhakanda ಸಿನಿಮಾ ಮೊನ್ನೆ ಅಧೂರಿಯಾಗಿ ಬಿಡುಗಡೆಯಾಗಿದೆ. ಹಾಗಿದ್ರೆ ಈ ಕನ್ನಡದ ಕೋರ್ಟ್ ರೂಮ್ ಡ್ರಾಮಾಗೆ ಪ್ರೇಕ್ಷಕರಿಂದ ಪ್ರತಿಕ್ರಿಯೆ ಹೇಗೆ ಸಿಕ್ಕಿದೆ? ಬಾಕ್ಸ್ ಆಫೀಸ್ನಲ್ಲಿ ಮೊದಲ ದಿನ ಈ ಸಿನಿಮಾ ಗಳಿಸಿದ್ದಷ್ಟು ನೋಡೋಣ. ajay rao Yuddhakanda ಸಿನಿಮಾಗೆ ಪ್ರೇಕ್ಷಕರಿಂದ ಸಾಧಾರಣ ಓಪನಿಂಗ್ ಸಿಕ್ಕಿದೆ. ಅದೆಷ್ಟೇ ಸಿನಿಮಾ ಬಗ್ಗೆ ಪ್ರಚಾರ ಮಾಡಿದ್ರೂ ನಿನ್ನೆ ಜನರು ಥಿಯೇಟರ್ಗೆ ಬಂದು ಸಿನಿಮಾವನ್ನ ದೊಡ್ಡ ಮಟ್ಟದಲ್ಲಿ ನೋಡಿಲ್ಲ. ಬಹುಶಃ ಮೌತ್ ಪಬ್ಲಿಸಿಟಿಯಿಂದ ಮುಂದಿನ ದಿನಗಳಲ್ಲಿ ಜನರು ಥಿಯೇಟರ್ಗೆ ಬರಬಹುದು. ಅಂದಹಾಗೆ ಸಿನಿಮಾಗಳ box office collection ಅನ್ನ ವರದಿ ಮಾಡುವ ಸ್ಯಾಕ್ನಿಲ್ಕ್ ವೆಬ್ಸೈಟ್ ಪ್ರಕಾರ Yuddhakanda ಮೊದಲ ದಿನ 27 ಲಕ್ಷ ರೂಪಾಯಿ ಕಲೆಕ್ಷನ್ ಮಾಡಿದೆ. ಕರ್ನಾಟಕದ ವಿತರಕರ ಪ್ರಕಾರ Yuddhakanda ಚಾಪ್ಟರ್ 2ಗೆ ಸಿಂಗಲ್ ಸ್ಕ್ರೀನ್ಗಳಿಗಿಂತ ಮಲ್ಟಿಪ್ಲೆಕ್ಸ್ನಲ್ಲಿ ಉತ್ತಮ ಪ್ರತಿಕ್ರಿಯೆ ಸಿಗ್ತಾ ಇದೆ. ಮೊದಲ ದಿನ ಬಾಕ್ಸ್ ಆಫೀಸ್ನಲ್ಲಿ ಹೇಳಿಕೊಳ್ಳುವಂತಹ ರೆಸ್ಪಾನ್ಸ್ ಏನೂ ಸಿಕ್ಕಿಲ್ಲ. ಆದರೆ ವೀಕೆಂಡ್ನಲ್ಲಿ ಸಿನಿಮಾದ ಮೊದಲ ದಿನಕ್ಕಿಂತ ಹೆಚ್ಚಿನ ಕಲೆಕ್ಷನ್ ಮಾಡಬಹುದು ಎಂಬ ನಿರೀಕ್ಷೆಯಲ್ಲಿ ಇದ್ದಾರೆ. ಕೊನೆಯ ಪಕ್ಷ ಎರಡೂ ದಿನಗಳಲ್ಲಿ 35ರಿಂದ 40 ಲಕ್ಷ ರೂಪಾಯಿ ಕಲೆಕ್ಷನ್ ಆದ್ರೆ 3 ದಿನಕ್ಕೆ 1 ಕೋಟಿ ರೂಪಾಯಿ ಗಳಿಕೆ ಮಾಡಿದಂತೆ ಆಗುತ್ತೆ. ಈ ವಾರ 2 ಕೋರ್ಟ್ ರೂಮ್ ಸಿನಿಮಾಗಳು ರಿಲೀಸ್ ಆಗಿದೆ. ajay rao ನಟಿಸಿರುವ Yuddhakanda ಜೊತೆಗೆ ಬಾಲಿವುಡ್ನ ಕೇಸರಿ ಕೂಡ ಇದೇ ದಿನ ಬಿಡುಗಡೆಯಾಗಿದೆ. ಅಕ್ಷಯ್ ಕುಮಾರ್, ಆರ್ ಮಾಧವನ್ ನಟಿಸಿದ ಈ ಸಿನಿಮಾಗೆ ಮೊದಲ ದಿನದ 3 ಶೋಗಳಿಗೆ ಅಷ್ಟು ಒಳ್ಳೆಯ ಓಪನಿಂಗ್ ಸಿಕ್ಕಿರಲಿಲ್ಲ. ಆದರೆ ಸಂಜೆ ವೇಳೆಗೆ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಸದ್ದು ಮಾಡೋದಕ್ಕೆ ಶುರು ಮಾಡಿತು. ಹೀಗಾಗಿ ಕರ್ನಾಟಕದಲ್ಲಿ ಕೇಸರಿ 2 ಒಳ್ಳೆಯ ಓಪನಿಂಗ್ ಸಿಕ್ಕಿಲ್ಲ. ಆದರೂ ರೆಸ್ಪಾನ್ಸ್ ಚೆನ್ನಾಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಯುದ್ಧಕಾಂಡಗೆ ಟಕ್ಕರ್ ಕೊಡುವ ಸಾಧ್ಯತೆ ಇದೆ. ಇನ್ನು Yuddhakanda ಸಿನಿಮಾ ಗೆದ್ರೆ ಅಜಯ್ ರಾವ್ಗಷ್ಟೇ ಅಲ್ಲ, ಕನ್ನಡ ಚಿತ್ರರಂಗ ಯಶಸ್ಸಿನ ಕಡೆಗೆ ಮರಳುವುದಕ್ಕೆ ಸಹಾಯವಾಗುತ್ತೆ. ಚಿತ್ರರಂಗದಲ್ಲಿ ಇಂತಹ ಎಕ್ಸ್ಪರಿಮೆಂಟ್ ಸಿನಿಮಾಗಳ ಸಂಖ್ಯೆ ಹೆಚ್ಚಾಗಬಹುದು. ರೆಗ್ಯುಲರ್ ಕಮರ್ಷಿಯಲ್ ಸಿನಿಮಾಗಳನ್ನ ಬಿಟ್ಟು ಹೊಸ ಹೊಸ ಕಥೆಗಳ ಕಡೆ ಮುಖ ಮಾಡುವ ಧೈರ್ಯ ಮಾಡ್ತಾರೆ. ಅದಕ್ಕೆ Yuddhakanda ಮುಂದಿನ ದಿನಗಳಲ್ಲಿ ಹೇಗೆ ಸದ್ದು ಮಾಡುತ್ತೆ ಅನ್ನೋದರ ಮೇಲೆ ಎಲ್ಲವೂ ನಿಂತಿದೆ.